ಎಲ್ಲರಿಗೂ ನಮಸ್ಕಾರ. ನಾನು ಕಿರಣ್ ವಿ, ಘಟಕ 20 BMTC ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ತುಂಬ ಧನ್ಯವಾದ, ನನ್ನ ಮನವಿಗೆ ಹೋಗೊಟ್ಟು ವಿಡಿಯೋ ರಿಲೀಸ್ ಮಾಡಿದ್ದೀರಿ. ನಿನ್ನೆ ಮಧ್ಯಾಹ್ನ ಒಂದು, ಈಗ ಬೆಳಿಗ್ಗೆ ಒಂದು ಮಾಡಿದ್ದೀರಿ. ಅಷ್ಟೊಂದು ಫಾಸ್ಟ್ ಆಗ್ಬಿಟ್ರೆ ನಮಗೆ ಕಷ್ಟ ಆಯ್ತದೆ ಬ್ರದರ್. ಸ್ವಲ್ಪ ನಿಧಾನಕ್ಕೆ ವಿಡಿಯೋಗಳು ಬಿಡಿ. ಆತ್ರ ಏನು, ಜೀವನ ಇನ್ನೂ ತುಂಬ ದೊಡ್ಡದಿದೆ. ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾಡಿ. ಆಮೇಲೆ ನಿಮ್ಗೊಂದು ವಿಚಾರ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. 5 ಪತ್ರ ಬರೆದು ತಮಗೆ ಉತ್ತರ ಕೊಡಲಿಲ್ಲ. ಆಮೇಲೆ ನಿಮ್ಮನ್ನು ಜಂಟಿ ಸನ್ಮಾನ್ಯ ಶರ್ಮಾಜಿ ಸಾಹೇಬರು ಅಲ್ಲಿಂದ ಹೇಳಿ ಕಳಿಸಿದ್ರು ಕೂಡ ಯಾಕೆ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ. ತಾವು ಮಾಡ್ತಿರಲ್ಲ ಚೇಷ್ಟೆಗಳು, ರೆಕಾರ್ಡ್ ಮಾಡ್ಕೊಳ್ಳೋದು, ಗ್ರೂಪ್ ಮಾಗ ಹಾಕೋದು, ಇವೆಲ್ಲ ನಿಮ್ಮ ಚೇಷ್ಟೆಗಳು. ಇದನ್ನು ಬಿಟ್ಟಿದ್ರೆ ನೀವು ಇವತ್ತೆಲ್ಲೋ ಇರ್ತಿದ್ರಿ. ಒಂದು. ಇನ್ನು ಎರಡನೇದು, ಕಳೆದ ಆಗಸ್ಟಲ್ಲಿ ನಿಮ್ಮ ಸಂಘಟನೆಯಲ್ಲಿ ನಿಮಗಿನ್ನ ಒಂದು ಹೆಜ್ಜೆ ಮೇಲಿರೋರು ಒಂದು ಚೀಟಿ ಬರ್ಕೊಟ್ಟಿದ್ರು ಅವತ್ತು ಮೀಟಿಂಗಲ್ಲಿ. ಎಲ್ಲಿಂದ ಅಗ್ರಿಮೆಂಟ್ ಮಾಡಿ, ಎಷ್ಟು ಬಿಟ್ಕೊಡ್ತೀವಿ, ನೀವೆಷ್ಟು ಕೊಡಿ, ಮಧ್ಯಂತರ ಪರಿಹಾರ ಕೊಡಿ, ಎಲೆಕ್ಷನ್ ಮಾಡಿ, ಇದನ್ನೆಲ್ಲ ಸೇರಿಸಿ ಒಂದು ಚೀಟಿ ಬರ್ಕೊಟ್ಟಿದ್ರಲ್ಲ, ಇದು ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಎಲ್ಲ ನಮಗೆ ಗೊತ್ತಿದೆ. ಸೊ ಆ ಕಾರಣಕ್ಕೆ ತಾವೆಲ್ಲ ಒಂದು ಹೆಜ್ಜೆ ಮುಂದೆ ಹೋದ್ಮೇಲೆ ಇನ್ನು ನಿಮ್ಮ ಜೊತೆಲಿ ಏನು ಮಾತುಕತೆ ಇದೆ ಅಂತೇಳಿ ಬಹುಶಃ ಜಂಟಿ ಕ್ರಿಯಾ ಸಮಿತಿಯವರು ನಿಮ್ಮನ್ನು, ಬಹುದೊಡ್ಡ ನಾಯಕರಲ್ವ ನೀವು, 99.9% ಇದ್ದವರು, ಹಂಗಾಗಿ ಬಹುಶಃ ನಿಮ್ಮನ್ನು ಮಾತಾಡ್ಸೋಕ್ಕೆ ಬಂದಿಲ್ಲ ಅಂತ ನನ್ನ ಭಾವನೆ. ಇನ್ನು ನಿನ್ನೆ ವಿಡಿಯೋದಲ್ಲಿ ತಾವು ಹೇಳ್ತೀರಿ, ಒಂದು ಕಮಿಟಿ ಮಾಡಿಬಿಡಿ ವೇತನ ಆಯೋಗ ಕೊಡೋಕ್ಕೆ, ಇನ್ನೊಂದು ಮತ್ತೊಂದು. ಸ್ವಾಮಿ, ಏನು ನಿಮಗೇನು ಹಿಂಗೆ ಹೇಳ್ಬೇಕು ಗುರು, ಅರ್ಥ ಆಗಲ್ಲ. 2020ರಲ್ಲಿ ತಾವೇನು ಡಿಸೆಂಬರ್ ಮುಷ್ಕರ ಮಾಡ್ತೀರಿ, ಆಗ ಒಂದು ಕಮಿಟಿ 6ನೇ ವೇತನ ಆಯೋಗಕ್ಕೆ ರಚನೆ ಆಗಿತ್ತಲ್ಲ, ಆ ಕಮಿಟಿ ವರದಿ ಬರೋಕ್ಕೆ ಮುಂಚೆ 2021ರ ಕಾನೂನು ಬಾಹಿರ ಮುಷ್ಕರನ ಮಾಡಿ ಆತರ ಬಿದ್ರಲ್ಲ, ಯಾಕೆ ಸ್ವಾಮಿ? ಅವತ್ತು 6ನೇ ವೇತನ ಆಯೋಗದ ಕಮಿಟಿ ಜಾರಿಯಾಗಿದ್ದಿದ್ರೆ ಇವತ್ತು 7ನೇ ವೇತನ ತಂತಾನೆ, ನೀವು ಹೇಳುವಂಗೆ ತಂತಾನೆ ಜಾರಿ ಆಗ್ಬಿಡ್ತಿತ್ತಲ್ಲ. ಈಗ ಕಮಿಟಿ ಮಾಡಬೇಕಾ, ಎಲೆಕ್ಷನ್ ಮಾಡಬೇಕಾ? ಖಂಡಿತ ಮಾಡಿಸಿ, 100ಕ್ಕೆ 200 ರೂಪಾಯಿ ಎಲೆಕ್ಷನ್ ಮಾಡಿಸಿ, ನಾವು ಬೇಡ ಅಂತ ಹೇಳಲ್ಲ. ಮೊದಲು ನಮಗೆ ಸಂಬಳ ಜಾಸ್ತಿ ಆಗ್ಬಿಡಿ. ಸ್ನೇಹಿತರೆ, ಸಮಸ್ತ 4 ನಿಗಮದ ಸಾರಿಗೆ ನೌಕರರಲ್ಲಿ ನಾನು ಹೇಳೋದಿಷ್ಟೇ. ಈಗ ಅಷ್ಟೋ ಇಷ್ಟೋ ಹೇಳ್ತಾರಲ್ಲ ಮಧ್ಯಂತರ ಪರಿಹಾರ, ಅಷ್ಟೋ ಇಷ್ಟೋ ಕೊಟ್ಬಿಡಿ ಅಂತ ಕೇಳಿಸ್ಕೊಳ್ಳಿ ಒಂಚೂರು,
ಕರ್ತವ್ಯ ನಿರ್ವಹಿಸ್ತಿರೋ ನೌಕರರಿಗೂ ಸಹ ಅನ್ಯಾಯ ಆಗಕ್ಕೆ ನಾವು ಬಿಡಲ್ಲ.
ದಯವಿಟ್ಟು ಕೇಳಿಸ್ಕೋಬೇಕು ನಾವು.
ಮತ್ತೆ 1-1-2024ರಿಂದಲೇ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವ ಭರವಸೆಯಂತೆ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಿಗಿರುವ ಸರಿಸಮಾನ ವೇತನವನ್ನ ಘೋಷಣೆ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ನಮಗೆ ಮಧ್ಯಂತರ ಪರಿಹಾರವನ್ನ ನೀಡಿ ಒಂದು ಕಮಿಟಿಯನ್ನ ರಚನೆ ಮಾಡಿ ಅಂತ ನಾವು ಕೇಳ್ತಾನೆ ಇದ್ದೀವಿ. ಕಮಿಟಿ ಕಮಿಟಿ ಅಂತ ಬಡ್ಕೊಳ್ತಾ ಇರೋದು ನಮ್ಮ ವೇತನದಲ್ಲಿ ವೈಜ್ಞಾನಿಕ ಮಾದರಿಯನ್ನು ಅಳವಡಿಸ್ಕೊಳ್ಳೋದಕ್ಕೆ, ಈಗ ಆಗಿರುವ ಅನ್ಯಾಯಗಳನ್ನ ಸರಿಪಡಿಸಿ ಮುಂದಕ್ಕೆ ಹೋಗೋಕೆ ನಾನು ಕಮಿಟಿಯನ್ನ ಮಾಡಿ ಅಂತ ಕೇಳ್ತಾ ಇದ್ದೀನಿ ಹೊರತು ಬೇರೆ ಕಮಿಟಿ ಅಲ್ಲ. ನಾನು ಹಂಗೂ ಬೇಕಾ? ಮಧ್ಯಂತರ ಪರಿಹಾರ ಕೊಟ್ಬಿಟ್ಟು ಒಂದು ಚುನಾವಣೆ ಮಾಡಿ ಸ್ವಾಮಿ. ಯಾರು ಗೆದ್ದು ಬರ್ತಾರೋ ಅವ್ರ ಜೊತೆ ನೀವು ಅಗ್ರಿಮೆಂಟ್ ಆದ್ರೂ ಮಾಡಿ, ಇಲ್ಲ ವೇತನ ಆಯೋಗ ಯಾರು ಕೇಳ್ತಾರೋ ಅದ್ರ ಮೆಜಾರಿಟಿ ಅದನ್ನ ನೀವು ತಗೊಂಡ್ ಮಾಡಿ ಅನ್ನೋ ಮಾತನ್ನ ನಾವು ಹೇಳಿದೀವಿ. ಇಲ್ವಾ ಚುನಾವಣೆ ಮಾಡಕ್ಕಾಗಲ್ವಾ?
ಈಗ ನಿಮ್ಮ ಸಲಹೆ ಅಂತ ತಾವೇನು ಆಗಸ್ಟ್ ತಿಂಗಳಲ್ಲಿ ಮೀಟಿಂಗ್ ಆದಾಗ ತಾವು ಕೊಟ್ಟಿದ್ರಲ್ಲ, ನಿಮಗಿನ್ನ ಮೇಲ್ಪಟ್ಟವರು ಒಂದಿಷ್ಟು ಅಗಲ ಚೀಟಿಲಿ ಬರ್ಕೊಟ್ಟಿದ್ರಲ್ಲ ಅವತ್ತು, ಅದರಂತೆ ಮಧ್ಯಂತರ ಪರಿಹಾರ ಘೋಷಣೆ ಮಾಡಿ ಒಂದು ಕಮಿಟಿ ಮಾಡಿ ಇನ್ನೆರಡು ವರ್ಷ ಮುಂದಕ್ಕೆ ತಳ್ಬಿಟ್ರೆ ಆ ಕಮಿಟಿ ವರದಿ ಕೊಡೋ ತನಕ ಆ ಕಮಿಟಿ ವರದಿ ಕೊಟ್ಟು ಒಪ್ಕೋತದೇನೋ ಗ್ಯಾರಂಟಿ ನಿಮಗಿದೆಯಾ? ಚಂದ್ರು ಅವರೇ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಆಮೇಲೆ ಆ ವಿಡಿಯೋದಲ್ಲಿ ನಿನ್ನೆ ಮತ್ತು ಮೊನ್ನೆ ಬಂದ ವಿಡಿಯೋದಲ್ಲಿ ಯಾಕೆ ಅಷ್ಟೊಂದು ಉದ್ವೇಗವಾಗಿ ಮಾತಾಡ್ತಾ ಇದ್ದೀರಿ? ತಾವು ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ ಇದ್ದಂಗೆ ಭಾಳ ಕೂಲಾಗಿ ಮಾತಾಡ್ತಿದ್ದವರು, ನಗಾಡ್ಕೊಂಡು ವ್ಯಂಗ್ಯವಾಗಿ. ಆ ಥರ ಮಾತಾಡಿ ಕೂಲಾಗಿರಿ. ಏನೋ ಆಗ್ಬಿಡ್ತದೆ, ಪ್ರಪಂಚ ಮುಳುಗೋಗ್ಬಿಡ್ತದೆ, ಇದೆಲ್ಲ ತಲೆಯಿಂದ ತೆಗೆದಾಕಿ. ಆಮೇಲೆ 2024ಕ್ಕೋ 25ಕ್ಕೋ ಅದು ಜಾರಿ ಆಗ್ಬಿಟ್ರೆ 28ಕ್ಕೆ ಸರ್ಕಾರ ಹೋಗ್ಬಿಡ್ತದೆ, ಆ ಮಧ್ಯದಲ್ಲಿ ನನ್ನ ಇದು ಹಾಳಾಗ್ಬಿಡ್ಲಿ. ಬ್ರದರ್, ನಿಮ್ಮನ್ನು ಹಾಳು ಮಾಡೋಕ್ಕೆ ಯಾರೂ ಬೇಕಾಗಿಲ್ಲ ಬ್ರದರ್. ನಿಮ್ಮ ಜೊತೇಲಿ ಇದ್ದಾರಲ್ಲ ಬ್ರದರ್, ಕೆಲವು ಪಳೆಯುಳಿಕೆಗಳು, ಹೊಲಸು ಮನಸ್ಥಿತಿ ಜನಗಳು, ಅವರೇ ಸಾಕು ಬ್ರದರ್ ನಿಮ್ಮನ್ನ ತೀರ್ಸೋಕ್ಕೆ. ಒಂದು ಫೋನ್ ಬಂದು ಕಟ್ಟಾಯಿತು, ಇರಲಿ. ನಿಮ್ಮನ್ನು ತೀರ್ಸೋಕ್ಕೆ ನಿಮ್ಮ ಜೊತೆಲಿರೋ ಕೆಲವು ಹೊಲಸು ಮನಸ್ಥಿತಿ ಜನಗಳವರಲ್ಲ, ಅವರೇ ಸಾಕು ಬ್ರದರ್. ಈ ಮೂಲಕ ನಿಮಗೆ ನೇರವಾಗಿ ಹೇಳ್ತೀನಿ, ತಾವು ಇಷ್ಟೊಂದು ವೀಡಿಯೋಗಳು ಬಿಟ್ಬಿಟ್ರೆ ಕಷ್ಟ ಆಗುತ್ತೆ ನಿಮಗೆ ರಿಪ್ಲೈ ಕೊಡೋಕ್ಕೆ. ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಬಂದಿದೆ, 7ನೇ ವೇತನ ಆಯೋಗ ಸಂಬಂಧಪಟ್ಟಂಗೆ ಜಾರಿಯಾಗಿರೋದು, ನಾ 10 ವರ್ಷಕ್ಕೊಂದ್ಸರಿ ಆಯ್ತದೆ ಅಂತ ಹೇಳೋರೆ. ಅದಕ್ಕೆ ಸಂಬಂಧಪಟ್ಟಂಗೆ ಸ್ಲ್ಯಾಬ್ ಇಟ್ಟಿದ್ದೀನಿ ಅಂತ ಹಿಂದಗಡೆ ಸ್ಕ್ರೀನಲ್ಲಿ ದೊಡ್ಡದಾಗಿ ಬಿಟ್ಟಿದ್ದೀನಿ. ಟೆಕ್ನಾಲಜಿಲಿ ನಾನು ಅಷ್ಟೊಂದು ಮುಂದುವರೆದಿಲ್ಲ. ಸನ್ಮಾನ್ಯ ಶ್ರೀ ಸಾಮ್ರಾಟ್ ಅನಂತ್ ಸುಬ್ರಾವ್ ಸಾಹೇಬರು ಸರಾಸರಿ 10 ವರ್ಷಕ್ಕೊಂದ್ಸರಿ ಆಗಿದೆ ಅಂತ ಹೇಳಿರೋದು. ತಾವೇ ಹಾಕಿರೋ ಸ್ಲ್ಯಾಬಲ್ಲಿ 1959ರಿಂದ 2026ರ ತನಕ ಆವ್ರೇಜ್ ಲೆಕ್ಕ ಹಾಕ ಬನ್ನಿ, 9 ವರ್ಷ 6ರಿಂದ 7 ತಿಂಗಳ ತನಕ ಆವ್ರೇಜ್ ಬಂದಿದೆ. ಅದನ್ನು 10 ವರ್ಷ ಅಂತ ಅವ್ರು ಹೇಳಿದ್ದಾರೆ. ನಿಮ್ಗೆ ಹೆಂಗೆ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಆಮೇಲೆ ತಾವೇನು ಮಾತಾಡ್ತಾ ಇದ್ದೀರಿ ಏನು ಅಂತ ಅನ್ನೋದು ನಿಮಗೇ ಅರಿವಿಲ್ಲ. ಯಾವುದಕ್ಕೂ ಒಂದ್ಸರಿ top to bottom body scan ಮಾಡಿಸ್ಕೊಂಡು ಸ್ವಲ್ಪ ಟ್ರೀಟ್ಮೆಂಟ್ ಏನಾದ್ರು ತೊಗೋಬೇಕು ಅನ್ನಂಗಿದ್ರೆ ತೊಗೊಳ್ಳಿ. ಉದ್ವೇಗದಿಂದ ಮಾತಾಡಬೇಡಿ, ಕೂಲಾಗಿ ಮಾತಾಡಿ. ನಿಮ್ಮ ಹಿಂಬಾಲಕರುಗಳಿಗೆ ದಯವಿಟ್ಟು ಹೇಳಿ ಕೆಣಕ್ಬೇಡ ಅಂತ. ಈಗಾಗಲೇ ಗೋಡೆಗೆ ಬೆನ್ನು ತಿಕ್ಕಳ ಪರಿಸ್ಥಿತಿಗೆ ಬಂದಿದ್ದೀರಿ. ಇನ್ನು ಇದಕ್ಕಿಂತ ಜಾಸ್ತಿ ಬೇಡಿ, ನನ್ನ ಮಾತು ಕೇಳಿ. ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಈ ನನ್ನ ದೇಹ ಮಣ್ಣಿಗೆ ಹೋದರೂ ಪರವಾಗಿಲ್ಲ, ಸಂಸ್ಥೆ ಎಂಪ್ಲಾಯೀಸ್ಗೆ ವೇತನ ಹೆಚ್ಚಳದ ವಿಚಾರದಲ್ಲಿ ಭಾವನಾತ್ಮಕವಾಗಿ ತಲೆ ಕೆಡಿಸಿ ನಾನು ಡಿಸ್ಮಿಸ್ ಆದ್ನಲ್ಲ, ಆ ರೀತಿ ಯಾರೂ ಆಗ್ಬಾರ್ದು. ನಿಮ್ಮ ಸುಳ್ಳುಗಳನ್ನ ನಂಬಿ ನಾವು ಫಿಕ್ಸ್ ಆಗಿದ್ದೀವಿ ಬ್ರದರ್. ನಿಮ್ಮ ಕಿಡಿಗೇಡಿ ಮನಸ್ಥಿತಿಯ ಹೊಲಸು ಮನಸ್ಥಿತಿ ಹಿಂಬಾಲಕರಿಗೆ ಹೇಳ್ಬಿಡಿ ಇನ್ನು ಈ ಪ್ರಯತ್ನನ ನಿಲ್ಸೋಕ್ಕೆ. ಏನಿದ್ರು ಫೇಸ್ ಟು ಫೇಸ್ ನಾನು ನೀವೇ ಮಾತಾಡೋಣ. ಓಕೆ, ಧನ್ಯವಾದ ಬಾಸ್.